ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಟ್ರೆಂಡ್ ಸೃಷ್ಟಿಸಿರುವ ಘಿಬ್ಲಿ ಸ್ಟೈಲ್ ಇಮೇಜ್ಗೆ ಫಿದಾ ಆಗದಿರುವವರಿಲ್ಲ. ತಮ್ಮ ಫೋಟೋವನ್ನ ಗಿಬ್ಲಿ ಸ್ಟೈಲ್ಗೆ ಪರಿವರ್ತಿಸಿ ಖುಷಿ ಪಡುತ್ತಿರುವವರನ್ನ ನಾವು ನೋಡುತ್ತಿದ್ದೇವೆ. ಎಐ ತಂತ್ರಜ್ಞಾನ ಬಳಸಿ ಘಿಬ್ಲಿ ಆರ್ಟ್ ಮಾಡುವವರಿಗೆ ಪೊಲೀಸರು, ಸೈಬರ್ ತಜ್ಞರು ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಹೌದು, Ghibli Style Image ಸೃಷ್ಟಿಸಲು ಎಐ ಬಳಸುವ ಮೊದಲು ಸಾಕಷ್ಟು ಯೋಚನೆ ಮಾಡಿ. ಕೆಲವು ಎಐ ಆ್ಯಪ್ಗಳು ಗೌಪ್ಯತೆಯನ್ನ ರಕ್ಷಿಸುವುದಿಲ್ಲ. ಆದ್ದರಿಂದ ವಿಶ್ವಾಸಾರ್ಹ ಎಐ ಆ್ಯಪ್ಗಳನ್ನು ಮಾತ್ರ ಬಳಸಿ ಎಂದು ಸಾರ್ವಜನಿಕರಿಗೆ ಮಾಹಿತಿ ನೀಡುತ್ತಿದ್ದಾರೆ.
ಕೆಲವು ಟ್ರೆಂಡ್ಸ್ಗಳು ಕೂಡ ಶುರು ಆಗಿದೆ, ಗಿಬ್ಲಿ ಅಂತಿರ್ಬೋದು and many other trends. So ಈ ಟ್ರೆಂಡ್ಸ್ ಅಲ್ಲಿ ಏನಾಗುತ್ತಂದ್ರೆ, ಯಾರೆಲ್ಲ ಫೋಟೋಸ್ ಅವ್ರದ್ದು ಅಪ್ಲೋಡ್ ಮಾಡ್ತಿರ್ಲಿಲ್ಲ ಅವರು ಕೂಡ ಈಗ ಅಪ್ಲೋಡ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. So there are few points ನೀವು ನೆನಪಲ್ಲಿ ಇಡಬೇಕು. ಯಾಕಂದ್ರೆ ನೀವು ಯಾವುದೇ ಒಂದು ಫೋಟೋ ಕ್ಲಿಕ್ ಮಾಡಿದಾಗ ಅದಕ್ಕೆ ನಾವು ಡೇಟಾ ಅಂತ ಕರಿತೇವೆ. ಆ ಡೇಟಾದೊಂದು ಮೆಟಾ ಡೇಟಾ ಅಂತ ಇರುತ್ತೆ. We call this is data about data. So ಈ ಮೆಟಾ ಡೇಟಾಗೆ ಎಕ್ಸಿಫ್ ಅಂತ ಕರಿತೇವೆ ನಾವು. ಸೊ ಈ ಎಕ್ಸಿಫ್ ಒಂದು ಫೋಟೋ ಅಲ್ಲಿ ತುಂಬಾ information it it contains. For example, ನಿಮ್ಮ ಜಿ ಪಿ ಎಸ್ ಲೊಕೇಶನ್ ಇರ್ಬೋದು, ನೀವು ಯಾವ ಡಿವೈಸ್ ಇಂದ ಫೋಟೋ ತೆಗ್ದಿರೋದು, ಮತ್ತೆ ಯಾವಾಗ ತೆಗ್ದಿರೋದು ಫೋಟೋ ಅದು, and also many more information. ನೀವು ಫ್ಲಾಶ್ ಯೂಸ್ ಮಾಡಿದ್ದೀರಾ, ಅಪರ್ಚರ್ ಎಷ್ಟಿತ್ತು, ಇದೆಲ್ಲ. ಸೊ ಇದೆಲ್ಲ ಟೆಕ್ನಿಕಲ್ ಡೀಟೇಲ್ಸ್. ಬಟ್ ಇದರಿಂದ ಏನಾಗುತ್ತಂದ್ರೆ, ಒಂದು ಸೈಬರ್ ಕ್ರಿಮಿನಲ್ಗೆ ನೀವು ಅಪ್ಲೋಡ್ ಮಾಡಿರೋ ಫೋಟೋದಿಂದ ತಾವು ಎಲ್ಲಿ ತೆಗ್ದಿರೋದು, ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ಮನೆಯಲ್ಲಿ ಒಂದು ಫೋಟೋ ತೆಗೆದ್ರೆ ನಿಮ್ಮ ಮನೆ ಎಕ್ಸಾಕ್ಟ್ ಲೊಕೇಶನ್ ಅವರಿಗೆ ಸಿಕ್ಬಿಡುತ್ತೆ. So we have to be very very careful ಈ ಒಂದು ಫೋಟೋಸ್ ಅನ್ನು anywhere while uploading it, and especially A I based tools ಅಲ್ಲಿ.
ಸೈಬರ್ ತಜ್ಞರ ಪ್ರಕಾರ ನಾವು ತೆಗೆದ ಪ್ರತಿಯೊಂದು ಫೋಟೋದಲ್ಲೂ ಮೆಟಾಡೇಟಾ ಎಂಬ ಮಾಹಿತಿ ಇರುತ್ತದೆ. ಈ ಮೆಟಾಡೇಟಾ ಅಥವಾ ಎಕ್ಸಿಫ್ನಲ್ಲಿ ನಾವು ಯಾವ ಡಿವೈಸ್ನಲ್ಲಿ ಫೋಟೋ ತೆಗೆದಿದ್ದೇವೆ, ಯಾವ ಸ್ಥಳದಲ್ಲಿ ತೆಗೆದಿದ್ದೇವೆ, ಜಿಪಿಎಸ್ ಲೊಕೇಶನ್, ಯಾವಾಗ ತೆಗೆದಿದ್ದೇವೆ, ಫ್ಲ್ಯಾಶ್ ಬಳಸಿದ್ದೇವೆಯೇ ಎಂಬ ಸಂಪೂರ್ಣ ಮಾಹಿತಿ ಇರುತ್ತದೆ. ಈ ಮಾಹಿತಿ ಸೈಬರ್ ಕ್ರಿಮಿನಲ್ಗಳ ಕೈಗೆ ಸಿಕ್ಕಿದರಂತೂ ನಾವಿರುವ ಸ್ಥಳ, ಸಮಯ ಮತ್ತು ಬದುಕಿನ ವೈಯಕ್ತಿಕ ವಿವರಗಳು ಖಂಡಿತ ಬಯಲಾಗಲು ಸಾಧ್ಯ.
ಸೆಕೆಂಡ್ ಪಾಯಿಂಟ್, ಇದರಲ್ಲಿ ನಮ್ಗೆ ಗೊತ್ತಿರಲ್ಲ, ನಾವು ಅದನ್ನು ಅಪ್ಲೋಡ್ ಮಾಡಿದ ನಂತರ, ಫಾರ್ ಎಕ್ಸಾಂಪಲ್ ಎಡಿಟಿಂಗ್ ಮಾಡಲಿಕ್ಕೆ ಅಥವಾ ಅದನ್ನು ಸ್ವಲ್ಪ ಬ್ಯೂಟಿಫೈ ಮಾಡಲಿಕ್ಕೆ ನಾವು ಅಪ್ಲೋಡ್ ಮಾಡಿದ ನಂತರ whether that photo is going to stay in their server or they are going to delete it. ಯಾಕಂದ್ರೆ ರೈಟ್ ಟು ಡಿಲೀಷನ್ ಅಂತ ಇವತ್ತಿಗೂ ನಮ್ಮ ದೇಶದಲ್ಲಿ ಕರೆಕ್ಟ್ ಆಗಿ ಅದು ಬಂದಿಲ್ಲ. ಸೊ ಹಾಗಿರುವಾಗ we don't know whether it will be in their server or not. Third point, ಈಗ ಒಂದು ಫೋಟೋ ನೀವು ಅಪ್ಲೋಡ್ ಮಾಡಿದ್ರೆ ನಿಮ್ ಜೊತೆ ಇನ್ನೂ ತುಂಬಾ ಜನರು ಇರ್ತಾರೆ, ಅವರ ಯುನೋ ವಿಜುವಲ್ ಫೀಚರ್ಸ್ ಕೂಡ it it gets leaked. So for example, ನಾನು ಎಷ್ಟೋ ಕಡೆ ನೋಡಿದ್ದೇನೆ, ರಿವರ್ಸ್ ಸರ್ಚ್ ಮಾಡುವಾಗ ನಾನಿದ್ದ ಜಾಗದಲ್ಲಿ ತುಂಬಾ ಜನರು ಫೋಟೋ ತೆಗೆದಿದ್ದಾರೆ, ಡೆಲಿಬರೇಟ್ಲಿ ತೆಗೆದಿರೋದಲ್ಲ, ಬಟ್ ದೇವ್ ಟೇಕನ್. ಸೊ ಈ ಫೋಟೋಸ್ ಅಲ್ಲಿ ನಾನು ಕೂಡ ಬಂದಿದ್ದೇನೆ. ಸೊ ನನ್ನ ಇಮೇಜ್ ಅನ್ನು ಎ ಐಗೆ ಯೂಸ್ ಮಾಡ್ಲಿಕ್ಕೆ ಆಗುತ್ತೆ. So this is also one more privacy concern.
ಆದ್ದರಿಂದ ಎಐ ಆಧಾರಿತ ಟೂಲ್ಸ್ನಲ್ಲಿ ಫೋಟೋ ಅಪ್ಲೋಡ್ ಮಾಡುವ ಮೊದಲು ಎರಡೆರಡು ಬಾರಿ ಯೋಚಿಸಬೇಕು. ಹಾಗೇನಾದರೂ ಫೋಟೋ ಬಳಸಬೇಕಾದಲ್ಲಿ ಮೆಟಾಡೇಟಾ ಡಿಲೀಟ್ ಮಾಡುವ ಟೂಲ್ಸ್ ಉಪಯೋಗಿಸಬಹುದು. ಬಳಸುವ ಮುನ್ನ ಯಾವುದೇ ಅಪ್ಲಿಕೇಶನ್ನ ಪರ್ಮಿಷನ್ಸ್‌ನನ್ನ ಗಮನಿಸಿ ಅನುಮತಿ ನೀಡಿ. ಫೋಟೋದಲ್ಲಿ ನಿಮ್ಮೊಂದಿಗೆ ಇತರರು ಇದ್ದರೆ ಅವರ ಅನುಮತಿ ಇಲ್ಲದೆ ಅಪ್ಲೋಡ್ ಮಾಡಬೇಡಿ. ಟರ್ಮ್ಸ್ ಮತ್ತು ಕಂಡೀಷನ್ಸ್ ಓದಿ ಅರ್ಥ ಮಾಡಿಕೊಳ್ಳಿ. ಟಾರ್ಗೆಟೆಡ್ ಆಡ್ಸ್ ಹಿಂತೆಗೆದುಕೊಳ್ಳಲು ನಿಮ್ಮ ಬ್ರೌಸರ್ ಅಥವಾ ಆಪ್ ಸೆಟ್ಟಿಂಗ್ಗಳಲ್ಲಿ ಒಪಿಟಿ ಔಟ್ ಆಯ್ಕೆ ಮಾಡಿಕೊಳ್ಳಲು ಸೈಬರ್ ತಜ್ಞರು ಸಲಹೆ ನೀಡುತ್ತಿದ್ದಾರೆ.
ಐಡೆಂಟಿಟಿಯನ್ನು ನೀವು ಏನ್ ಮಾಡಿದ್ರು ಕೂಡ they will know that it is you only. So ನಾವು ವೆರಿ ಕೇರ್ಫುಲ್ ಆಗಿರ್ಬೇಕು ಒಂದು. ಅಂಡ್ ಸೆಕೆಂಡ್ಲಿ, ನಾವೊಂದು ಫೋಟೋ ಅಪ್ಲೋಡ್ ಮಾಡಿದ ನಂತರ ನಾವು ನಮ್ಮ ಫ್ರೆಂಡ್ಸ್ ಅನ್ನು ಟ್ಯಾಗ್ ಮಾಡಿದ್ರು ಕೂಡ they are also at risk. We have seen many cases where they blackmail blackmail ಮಾಡ್ತಾರೆ. ಎಸ್ಪೆಷಲಿ ಆಪ್ಸ್ಗಳು, ನಾವು ಕೆಲವು ಮಲಿಷಿಯಸ್ ಆಪ್ಸ್ ಅನ್ನು ಡೌನ್ಲೋಡ್ ಮಾಡ್ತೇವೆ ಎ ಐ ಅಂತ ಹೇಳ್ಬಿಟ್ಟು, ಬಟ್ ಆ ಆಪ್ ಅಲ್ಲಿ ನಾವು ಫೋಟೋಸ್ ಅಪ್ಲೋಡ್ ಮಾತ್ರ ಮಾಡುವುದಲ್ಲ, ನಾವು ಪರ್ಮಿಷನ್ಸ್ ಕೊಡ್ತೇವೆ. This we have to be very careful, because ನೀವು ಯಾವುದೇ ಒಂದು ಆಪ್ ಅನ್ನು ಇನ್ಸ್ಟಾಲ್ ಮಾಡುವಾಗ ಅದು ಪರ್ಮಿಷನ್ ಕೇಳುತ್ತೆ. ನಾವು ಕರೆಕ್ಟ್ ಆಗಿ ನೋಡಬೇಕು ಯಾವ ಪರ್ಮಿಷನ್ಸ್ ಕೊಡ್ತಾ ಇದ್ದೇವೆ ಇದರಲ್ಲಿ ಅಂತ.
ನಮ್ಮ ಫೋಟೋಗಳು ಸೈಬರ್ ಖದೀಮರ ಕೈಗೆ ಸಿಕ್ಕಿದಲ್ಲಿ ಅವರು ತಮಗೆ ಬೇಕಾದಂತೆ ಅದನ್ನ ಬದಲಾಯಿಸಿ ಬ್ಲಾಕ್ಮೇಲ್ ಮಾಡುವ ಅಪಾಯವಿದೆ. ಆದ್ದರಿಂದ ಘಿಬ್ಲಿಗೆ ಎಐ ಬಳಸುವ ಮುನ್ನ ಎಚ್ಚರಿಕೆ ವಹಿಸದಿದ್ದಲ್ಲಿ ಆಪತ್ತು ಕಟ್ಟಿಟ್ಟ ಬುತ್ತಿ.